ಎಲ್ಲರಿಗೂ ನಮಸ್ಕಾರ. ನಾನು ಅದಿತಿ ಎನ್. ಇಂದು ವಿಶ್ವ ಆರೋಗ್ಯ ದಿನಾಚರಣೆ ಅಂಗವಾಗಿ ತರಕಾರಿಗಳ ಮೇಳ ಏರ್ಪಟ್ಟಿದೆ. ಅಲಂಕೃತವಾದ ವೇದಿಕೆಯ ಮೇಲೆ ತರಕಾರಿಗಳ ಹಿಂಡೆ ಸೇರಿದೆ. ಎಲ್ಲಿ ನೋಡಿದರೂ ಸೊಪ್ಪು, ತರಕಾರಿ, ಹಣ್ಣು, ಹಂಪಲು, ಔಷಧಿ ಸಸ್ಯ, ಸಾಂಬಾರ ಪದಾರ್ಥಗಳ ಹಿಂಡೆ ಸೇರಿದೆ. ಅಲಂಕೃತವಾದ ವೇದಿಕೆಯ ಮೇಲೆ ಸೊಪ್ಪು ತರಕಾರಿಗಳು ಒಂದೊಂದಾಗಿಯೇ ಬಂದು ತಮ್ಮ ತಮ್ಮ ಗುಣ ವಿಶೇಷತೆಗಳ ಬಗೆಗೆ ವಿವರಣೆ ನೀಡಲು ಹೊರಟಿದ್ದಾರೆ. ರಸಿಕರು ತಮ್ಮ ತಮ್ಮ ಚಪ್ಪಾಳೆಗಳಿಂದ ಪ್ರೋತ್ಸಾಹಿಸಬೇಕೆಂದು ವಿನಂತಿ.
ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈ ಬಣ್ಣ ಹಸಿರು ನೋಡಿ, ಮೈಯೆಲ್ಲ ಸುಕ್ಕುಗಟ್ಟಿದೆ. ನಾನು ಚಪ್ಪರದ ಬಳ್ಳಿಯಲ್ಲಿ ಜೋತು ಬೀಳುತ್ತೇನೆ. ನನ್ನನ್ನು ಕಂಡರೆ ನಿಮಗೆಲ್ಲ ತುಂಬ ಇಷ್ಟ. ಈಗಲಾದರೂ ತಿಳಿಯಿತೆ ನಾನು ಯಾರೆಂದು? ನಾನೇ ಹೀರೆಕಾಯಿ. ನನ್ನಲ್ಲಿ ಎ ಮತ್ತು ಸಿ ಅನ್ನಾಂಗದ ಜೊತೆಗೆ ಕಬ್ಬಿಣಾಂಶವಿದೆ. ಮಧುಮೇಹ ನಿಯಂತ್ರಣಕ್ಕೆ ನಾನು ಸಹಕಾರಿಯಾಗಿದ್ದೇನೆ. ವಯಸ್ಸಾದ ಮೇಲೆ ಬರುವ ಕಣ್ಣಿನ ಪೊರೆಯ ಕಾಯಿಲೆಯನ್ನು ನಿವಾರಿಸುತ್ತೇನೆ. ನನ್ನನ್ನು ಪಲ್ಯ, ಸಾಂಬಾರು, ಬಜ್ಜಿ, ಗೊಜ್ಜುಗಳಲ್ಲಿ ನನ್ನನ್ನು ಬಳಸುತ್ತಾರೆ. ಅಷ್ಟೇ ಅಲ್ಲದೆ ನನ್ನ ಸಿಪ್ಪೆಯನ್ನು ಕೂಡ ತಂಬಳಿ ಮಾಡಲು ಬಳಸುತ್ತಾರೆ. ಈಗಲಾದರೂ ನನ್ನನ್ನು ತಿಂದು ಆರೋಗ್ಯದಿಂದಿರಿ. ಧನ್ಯವಾದಗಳು.
ಇಲ್ಲಿ ಸೇರಿರುವ ಬಂಧುಗಳೇ, ಗೋಬಿ ಮಂಚೂರಿ ಎಂದರೆ ನಿಮಗೆ ಬಲು ಪ್ರೀತಿ ಅಲ್ಲವೇ? ತಿಂದಿದ್ದು ನೆನಪು ಬಂದು ಬಾಯಲ್ಲಿ ನೀರು ಬರುತ್ತಿದೆ ಅಲ್ಲವೇ? ಇರಲಿ, ವಿಷಯಕ್ಕೆ ಬರೋಣ. ನಾನಿಲ್ಲದೆ ಗೋಬಿ ಮಂಚೂರಿ ಸಿದ್ಧ ಆಗುವುದೇ ಇಲ್ಲ. ನಾವು ಮೂರು ಜನ ಸಹೋದರರು. ಗೆಡ್ಡೆಕೋಸು, ಎಲೆಕೋಸು, ಹೂಕೋಸು. ಸೂಪ್, ಹುಳಿ, ಪಲ್ಯ, ಪರೋಟ, ಗೋಬಿ ಮಂಚೂರಿ ಮುಂತಾದ ಅಡುಗೆಗಳಿಗೆ ನಾನು ಬೇಕು. ನನ್ನ ಸೇವನೆಯಿಂದ ರಕ್ತಶುದ್ಧಿ ಹಾಗೂ ಚರ್ಮ ರೋಗಗಳನ್ನು ದೂರ ಮಾಡುತ್ತೇನೆ. ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ. ನನ್ನನ್ನು ಸೇವಿಸಿ ಆರೋಗ್ಯದಿಂದಿರಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಏಕೆ ನನ್ನನ್ನು ನೋಡುತ್ತಿದ್ದಲೇ ಕಣ್ಣು ಮುಚ್ಚಿದ್ದೀರಿ? ಕೊಯ್ದಾಗ ಮಾತ್ರ ಕಣ್ಣಲ್ಲಿ ನೀರು ಬರುತ್ತದೆ ಎಂಬುದನ್ನು ಮರೆತರಾ? ನನ್ನ ತವರು ನೆರೆಯ ಚೀನಾ ದೇಶ. ಆದರೂ ಭಾರತದಲ್ಲಿ ವಾಣಿಜ್ಯ ಬೆಳೆಯಾಗಿ ಸ್ಥಾನ ಪಡೆದಿದ್ದೇನೆ. ನನ್ನನ್ನು ಇಂಗ್ಲಿಷ್ನಲ್ಲಿ ಆನಿಯನ್, ತೆಲುಗುನಲ್ಲಿ ಎರ್ರಾಗಡ್ಡ, ತಮಿಳಿನಲ್ಲಿ ವೆಂಗಾಯಂ ಮತ್ತು ಕನ್ನಡದಲ್ಲಿ ಉಳ್ಳಾಗಡ್ಡೆ ಈರುಳ್ಳಿ ಎಂದು ಕರೆಯುತ್ತಾರೆ. ನನ್ನಲ್ಲಿ ಆರೋಗ್ಯಕ್ಕೆ ಅಗತ್ಯವಾದ ಸಿ ಜೀವಸತ್ವವಿದೆ. ಇದು ಕ್ಯಾನ್ಸರ್ನಂತಹ ರೋಗಗಳನ್ನು ತಡೆಗಟ್ಟಲು ಸಹಾಯಕಾರಿಯಾಗಿದೆ. ಸಕ್ಕರೆ ಕಾಯಿಲೆಯಿಂದ ದೂರವಿರಬಹುದು. ನಿದ್ರಾಹೀನತೆ ರೋಗದಿಂದ ಬಳಲುತ್ತಿರುವವರಿಗೆ ನಾನು ಒಳ್ಳೆಯ ಚಿಕಿತ್ಸೆ. ರಾತ್ರಿ ಊಟಕ್ಕೂ ಮುನ್ನ ನನ್ನನ್ನು ಸೂಪ್ ಮಾಡಿ ಸೇವಿಸಿದರೆ ಚೆನ್ನಾಗಿ ನಿದ್ರೆ ಬರುತ್ತದೆ. ಹಾಗೆ ಪಲ್ಯ, ಸಾಂಬಾರು, ಉಪ್ಪಿಟ್ಟು, ಕೋಸಂಬರಿ ಮುಂತಾದ ಅಡುಗೆಗಳೇ ನನ್ನನ್ನು ಸೇವಿಸಿದರೆ ಆಹಾ, ಏನು ರುಚಿ! ಧನ್ಯವಾದಗಳು.
ಹಿರಿಯರೇ, ವೈದ್ಯರು ತರಕಾರಿಯ ಜೊತೆಗೆ ಸೊಪ್ಪು ಬಳಸುವುದನ್ನು ಕೇಳಿರಬಹುದಲ್ಲವೇ? ನಾನು ಮರದ ಮೇಲೆ ಇರುವವಳು. ಸೊಪ್ಪಿನ ಜೊತೆಗೆ ಕಾಯಿಯನ್ನು ನೀಡುತ್ತೇನೆ. ನನ್ನನ್ನು ನೂಕು ನುಗ್ಗಲು ಏಕೆ? ಆಹಾ, ತಿಳಿಯಿತೆ ನಾನು ನುಗ್ಗೆ ಎಂದು. ನನ್ನನ್ನು ಪಲ್ಯ, ಸಾಂಬಾರು ಮುಂತಾದ ಅಡುಗೆಗಳಿಗೆ ಬಳಸುತ್ತಾರೆ. ನನ್ನಲ್ಲಿ ಕ್ಯಾಲ್ಶಿಯಂ, ಕಬ್ಬಿಣ, ಎ ಮತ್ತು ಸಿ ಜೀವಸತ್ವಗಳಿವೆ. ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದ್ದೇನೆ. ಇರುಳುಗಣ್ಣಿನ ತೊಂದರೆಯನ್ನು ನಿವಾರಿಸುತ್ತೇನೆ. ನಿಮ್ಮ ಮನೆ ಮತ್ತು ಶಾಲೆಯ ಆವರಣದಲ್ಲಿ ಬೆಳೆಸಿ ಮತ್ತು ಖರ್ಚಿಲ್ಲದೆ ಸದಾಕಾಲ ನನ್ನನ್ನು ಸೇವಿಸಿ. ಸದಾಕಾಲ ನುಗ್ಗೆಕಾಯಿ ಮತ್ತು ನುಗ್ಗೆ ಸೊಪ್ಪನ್ನು ನೀಡುತ್ತೇನೆ. ಧನ್ಯವಾದಗಳು.
ಇತರರ ಮಾತುಗಳನ್ನು ಕೇಳಿದ ನನಗೆ ನನ್ನ ಪರಿಚಯವೂ ಮಾಡಿಕೊಳ್ಳುವ ಬಯಕೆ ಉಂಟಾಯಿತು. ನನ್ನ ಹೆಸರು ಮೂಲಂಗಿ, ಬಣ್ಣ ಬಿಳಿ. ನನ್ನ ತವರು ಯುರೋಪ್ ಮತ್ತು ಏಷ್ಯಾ. ನನ್ನಲ್ಲಿ ಎ, ಬಿ, ಸಿ ಅನ್ನಾಂಗಗಳಿವೆ. ಪಲ್ಯ, ಸಾಂಬಾರು, ಮೊಸರು ಬಜ್ಜಿಗಳಲ್ಲಿ ನನ್ನನ್ನು ಬಳಸುತ್ತಾರೆ. ಕೆಲವರು ನನ್ನ ಘಾಟು ವಾಸನೆಯನ್ನು ಇಷ್ಟಪಡುವುದಿಲ್ಲ. ಅದರಿಂದ ನನಗೂ ಸ್ವಲ್ಪ ಬೇಸರವೇ. ನಾನು ಬಿಳಿ ಬಣ್ಣದಲ್ಲಿ ಹೆಚ್ಚು ಸಿಕ್ಕರೂ ಕೆಂಪು, ನೇರಳೆ, ಹಳದಿ, ಹಸಿರು, ಕೆಂಪು ಬಿಳಿ ಮಿಶ್ರಿತ ಬಣ್ಣದಲ್ಲಿಯೂ ಸಿಗುತ್ತೇನೆ. ನಾನೊಂದು ಅದ್ಭುತವಾದ ಆರೋಗ್ಯಕರ ತರಕಾರಿ. ನನ್ನನ್ನು ಸೇವಿಸಿ ಆರೋಗ್ಯದಿಂದಿರಿ. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರ. ಕ್ಯಾರೆಟ್ ಹಲ್ವಾ ಎಂದರೆ ನಿಮಗೆ ಬಲು ಪ್ರೀತಿಯಲ್ಲವೇ? ನನ್ನ ಮೈ ಬಣ್ಣ ಕೇಸರಿ. ನನ್ನ ತವರು ಅಫ್ಘಾನಿಸ್ತಾನ್ ಮತ್ತು ಇರಾನ್. ಕ್ಯಾರೆಟ್ಗಳನ್ನು ಹಸಿಯಾಗೂ ತಿನ್ನಬಹುದು, ಇತರ ತರಕಾರಿಗಳ ಜೊತೆ ಸೇರಿಸಿ ಸಾಂಬಾರ್, ಪಲ್ಯ, ತಿಂಡಿಗಳಲ್ಲಿ ಬೆರೆಸುತ್ತಾರೆ. ನಾನು ಜನರಿಗೆ ರುಚಿ ಹಾಗೂ ಆರೋಗ್ಯವನ್ನು ನೀಡುತ್ತೇನೆ. ಸಮೃದ್ಧಿಗಳ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು. ಕ್ಯಾನ್ಸರ್ ಅಪಾಯ ಕಡಿಮೆ ಮಾಡುತ್ತದೆ. ಕ್ಯಾರೆಟ್ ಅಗಿಯಲಿಂದ ಹಲ್ಲಿಗೆ ತುಂಬ ಒಳ್ಳೆಯದು. ಧನ್ಯವಾದ.
ಹಿರಿಯರೇ, ಇತ್ತೀಚೆಗೆ ನನ್ನನ್ನು ಹುಡುಗಿಯರ ಜೊತೆಗೆ ಹೋಲಿಸುತ್ತಾರೆ. ನನಗೇನೂ ಬೇಸರವಿಲ್ಲ, ಏಕೆಂದರೆ ನಾನು ಬಿಟ್ಟಿ ಪ್ರಚಾರ ಸಿಕ್ಕು ಖ್ಯಾತಿ ಪಡೆದಿದ್ದೇನೆ. ನಾನು ಎಲ್ಲ ತಿಂಡಿ ತಿನಿಸುಗಳಿಗೆ ಬೇಕು. ಪಲ್ಯ, ಸಾಂಬಾರು, ಮಜ್ಜಿಗೆ, ಬಾತು, ಕೋಸಂಬರಿ ಹೀಗೆ ಒಂದೇ ಎರಡೇ ಎಲ್ಲ ಅಡುಗೆಗೂ ಬೇಕು. ನನ್ನಲ್ಲಿ ಕಬ್ಬಿನಾಂಶ ಇರುವುದನ್ನು ತಿಳಿಯಿರಿ. ಕಬ್ಬಿನಾಂಶವು ರಕ್ತಹೀನತೆಯನ್ನು ತಡೆಯುತ್ತದೆ. ನಾನು ಪರಿಮಳದಿಂದ ಕೂಡಿದ್ದು. ನಾನು ಅಡುಗೆಗೆ ರುಚಿಯನ್ನು ಹೆಚ್ಚಿಸುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಏಕೆ ಎಲ್ಲರೂ ನನ್ನನ್ನೇ ನೋಡುತ್ತಿದ್ದೀರಾ? ಏಕೆಂದರೆ ನನ್ನ ಮೈಬಣ್ಣ ಕೆಂಪು. ನನ್ನಲ್ಲಿ ಸಿ ಅನ್ನಾಂಗದ ಜೊತೆಗೆ ಕಬ್ಬಿಣಾಂಶವಿದೆ. ಈಗಲಾದರೂ ಗೊತ್ತಾಯಿತೇ? ನಾನೇ ಬೀಟ್ಗೆಡ್ಡೆ, ಅಂದರೆ ಬೀಟ್ರೂಟ್. ನನ್ನ ತವರು ಉತ್ತರ ಆಫ್ರಿಕಾ. ಸಾಂಬಾರು, ಪಲ್ಯ, ಗೊಜ್ಜು ಹೀಗೆ ಮುಂತಾದ ಅಡುಗೆಗೆ ನನ್ನನ್ನು ಬಳಸುತ್ತಾರೆ. ನಾನು ಜನರಿಗೆ ರುಚಿ ಹಾಗೂ ಆರೋಗ್ಯವನ್ನು ನೀಡುತ್ತೇನೆ. ಧನ್ಯವಾದ.
ಏಪ್ರಿಲ್ 7 ವಿಶ್ವ ಆರೋಗ್ಯ ದಿನಾಚರಣೆ ಅಂಗವಾಗಿ ತರಕಾರಿಗಳ ಮೇಳ ಏರ್ಪಟ್ಟಿದೆ. ಈಗಾಗಲೇ ಕೆಲವು ತರಕಾರಿಗಳು ತಮ್ಮ ಪ್ರಾಮುಖ್ಯತೆಯ ಬಗ್ಗೆ ತಿಳಿಸಿದ್ದಾರೆ. ಉಳಿದ ತರಕಾರಿಗಳ ಬಗ್ಗೆ ತಿಳಿಯೋಣ ಬನ್ನಿ.
ಮಾನ್ಯರೇ, ನಾನು ಸೋರೆಕಾಯಿ. ನನ್ನ ತವರು ಭಾರತ. ಹುಳಿ, ಉಪ್ಪಿನಕಾಯಿ, ಪಲ್ಯ, ದೋಸೆ, ಹಲ್ವ ಮುಂತಾದ ಅಡುಗೆಗಳಿಗೆ ನನ್ನನ್ನು ಬಳಸುತ್ತೀರಿ. ನಾನು ಪೌಷ್ಟಿಕಾಂಶಗಳ ಕಣಜವೇ ಆಗಿದ್ದೇನೆ. ಜ್ವರ, ಶೀತ, ಕೆಮ್ಮು, ಅಸ್ತಮಾದಂತಹ ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ನನ್ನನ್ನು ಸಾಂಪ್ರದಾಯಿಕವಾಗಿ ಬಳಸುತ್ತೀರಿ. ನನ್ನಲ್ಲಿ ವಿಟಮಿನ್ ಬಿ, ಸಿ ಮುಂತಾದ ಪೋಷಕಾಂಶಗಳು ಇವೆ. ನಾನು ಬಲಿತ ಮೇಲೆ ನನ್ನ ಹೊಟ್ಟೆಯೊಳಗಿನ ಬೀಜವನ್ನು ಹೊರತೆಗೆದು ಬುರುಡೆಯಾಕಾರದ ಹೊರಕವಚವನ್ನು ಒಣಗಿಸಿ ತಂಬೂರಿ ಮಾಡಿ ಗೀಗಿ ಪದವನ್ನು ಆಡುತ್ತೀರಿ. ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ. ಇದು ನಿಮಗೆ ನನ್ನ ನಮನ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌತೆಕಾಯಿ. ನನ್ನ ತವರೂರು ಉತ್ತರ ಭಾರತ ಮತ್ತು ನೇಪಾಳ. ನನ್ನನ್ನು ತಿನ್ನುವುದರಿಂದ ದೇಹಕ್ಕೆ ನೀರಿನ ಅಂಶ ಸಿಗುತ್ತದೆ. ಇದು ದೇಹವನ್ನು ಡಿಹೈಡ್ರೇಟ್ ಆಗದಂತೆ ನೋಡಿಕೊಳ್ಳುತ್ತದೆ. ನನ್ನಲ್ಲಿ ಅನೇಕ ಪೌಷ್ಟಿಕಾಂಶಗಳಿವೆ. ಅವುಗಳೆಂದರೆ ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಫೈಬರ್ ಮುಂತಾದವು. ನನ್ನಲ್ಲಿ ಕಡಿಮೆ ಕ್ಯಾಲೋರಿ ಇದೆ. ಇದು ದೇಹದ ತೂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹಾಗಲಕಾಯಿ. ನನ್ನ ತವರು ಆಫ್ರಿಕಾ ಮತ್ತು ಭಾರತ. ನನ್ನಲ್ಲಿ ಎ, ಸಿ ಮತ್ತು ಇ ವಿಟಮಿನ್ಗಳಿವೆ. ನನ್ನನ್ನು ಪಲ್ಯ, ಸಾಂಬಾರ್, ಗೊಜ್ಜು ಮತ್ತು ರಸಗಳಿಗೆ ಬಳಸುತ್ತಾರೆ. ಬೇದಿ, ಉದುರು ಶೋಲೆ, ಜ್ವರಗಳು, ಸುಟ್ಟ ಗಾಯಗಳು, ತುರಿಗಜ್ಜಿ ಮತ್ತು ಚರ್ಮದ ಸಮಸ್ಯೆಗಳಿಗೆ ನನ್ನನ್ನು ಬಳಸುತ್ತಾರೆ. ಆದ್ದರಿಂದ ನನ್ನನ್ನು ಸೇವಿಸಿ ಆರೋಗ್ಯದಿಂದಿರಿ. ಧನ್ಯವಾದಗಳು.
ನಮಸ್ಕಾರ. ನಾನು ಯಾರೆಂದು ತಿಳಿಯಿತೆ? ನನ್ನ ಮೈ ಬಣ್ಣ ಬಿಳಿ, ಹಸಿರು ಹಾಗೂ ನೇರಳೆಯಿಂದ ಕೂಡಿದೆ. ನಾನು ಕೆಲವೊಮ್ಮೆ ತಣ್ಣನೆ, ಕೆಲವೊಮ್ಮೆ ದುಂಡನೆ ಇರುತ್ತೇನೆ. ನನ್ನನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಈಗಾದರೂ ತಿಳಿಯಿತೆ ನಾನು ಯಾರೆಂದು? ನಾನೇ ಬದನೆಕಾಯಿ. ನನ್ನಲ್ಲಿ ಫೋಲಿಕ್ ಆಸಿಡ್, ವಿಟಮಿನ್ ಸಿ ಹಾಗೂ ಕಬ್ಬಿಣಾಂಶ ಇದೆ. ನಾನು ಪಲ್ಯ, ಸಾರು, ಬಜ್ಜಿ, ಗೊಜ್ಜು, ವಾಂಗಿಬಾತ್ಗಳಲ್ಲಿ ಇರುತ್ತೇನೆ. ನನ್ನನ್ನು ತಿಂದು ಆರೋಗ್ಯವಾಗಿರಿ. ಧನ್ಯವಾದಗಳು.
ವೇದಿಕೆಯ ಮೇಲೆ ಸೇರಿರುವ ಬಂಧುಗಳೇ, ನಾನು ಯಾರು ಬಲ್ಲಿರಾ? ನನ್ನ ಮೈ ಬಣ್ಣ ಹಸಿರು. ನನ್ನನ್ನು ತಿಂದ ಕೂಡಲೇ ನಿಮಗೆ ತುಂಬಾ ಖಾರವಾಗುತ್ತದೆ. ಈಗಲಾದರೂ ತಿಳಿಯಿತೆ ನಾನು ಯಾರೆಂದು? ನಾನೇ ಹಸಿಮೆಣಸಿನಕಾಯಿ. ನನ್ನಲ್ಲಿ ವಿಟಮಿನ್ ಸಿ ಇದೆ ಹಾಗೂ ನನ್ನ ದೃಷ್ಟಿ ಮತ್ತು ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನನ್ನಲ್ಲಿ ಫೈಬರ್ ಅಂಶ ಹೇರಳವಾಗಿದೆ ಮತ್ತು ನನ್ನ ದೇಹದ ತೂಕ ಇಳಿಸಲು ಸಹಾಯಕಾರಿ. ಧನ್ಯವಾದಗಳು.
ಇಂದು ತರಕಾರಿಗಳ ಮೇಳದಲ್ಲಿ ಭಾಗವಹಿಸಿದ ಎಲ್ಲ ತರಕಾರಿಗಳಿಗೂ ವಂದಿಸುತ್ತಾ ಹಾಗೂ ಪ್ರೇಕ್ಷಕರಿಗೂ ಕೂಡ ವಂದಿಸುತ್ತಾ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಹೆಚ್ಚು ಹೆಚ್ಚು ತರಕಾರಿಗಳನ್ನು ಕೊಂಡು ತರತರ ಅಡುಗೆಗಳನ್ನು ಮಾಡಿ ಉಂಡು ಆರೋಗ್ಯದಿಂದಿರಿ. ವ್ಯಕ್ತಿಯ ಆರೋಗ್ಯದಲ್ಲಿ ವ್ಯಕ್ತಿಯ ಆರೋಗ್ಯದಲ್ಲಿ ಆರೋಗ್ಯವೇ ಆರೋಗ್ಯವೇ. ಧನ್ಯವಾದಗಳು.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮಕ್ಕಳು ಆನ್ ಸ್ಪಾಟ್ ಕ್ಲಾಸ್ ರೂಮಲ್ಲೇ ಪ್ರಿಪ್ರೇಷನ್ ಮಾಡಿಕೊಂಡು ನೀಡಿದಂತಹ ಪ್ರೆಸೆಂಟೇಷನ್ನು. ಫ್ರೆಂಡ್ಸ್, ನಮ್ಮ ಮಕ್ಕಳು ನೀಡಿರುವಂತಹ 7ನೇ ತರಗತಿ ತರಕಾರಿಗಳ ಮೇಳ ಗದ್ಯ ಪಾಠದ ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.